ಮಾತಾ ಕಿ ಅವೈಡ್ ಅವೈಜ್ಞಾನಿಕವಾಗಿ ನಿರ್ಮಿಸಿದ ಡಿವೈಡರ್ ಅನ್ನು ತೆಗೆಸಿ.
ಜೈ. ತೆರವುಗೊಳಿ ತೆರವುಗೊಳಿಸಿ ತೆರವುಗೊಳಿಸಿ.
ಅವೈಜ್ಞಾನಿಕವಾಗಿ ಆ, ನಿರ್ಮಿಸಿರುವ ಡಿವೈಡರ್ ಅನ್ನು
ನಿರ್ಮಿಸಿರುವ
ತೆರವುಗೊಳಿಸಿ ತೆರವುಗೊಳಿಸಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ. ಇದು ಸ್ವಲ್ಪ
ಸ್ಥಳೀಯರ ಜನಪ್ರಿಯ ಜ- ಜನಪ್ರಿಯ ಹೋರಾಟಕ್ಕೆ
ಜಯವಾಗಲಿ. ಭೀಮನಕೋಣೆ ನಾಗರಿಕರ ಭೀಮನಕೋಣೆ ರಸ್ತೆ ನಾಗರಿಕರ ಹೋರಾಟಕ್ಕೆ ಭೀಮನಕೋಣೆ ರಸ್ತೆ ನಾಗರಿಕರ ಹೋರಾಟಕ್ಕೆ ಅವೈಜ್ಞಾನಿಕವಾಗಿ ನಿರ್ಮಿಸಿದ ಡಿವೈಡರ್ ಅನ್ನ
ಜಯವಾಗಲಿ. ಜಯವಾಗಲಿ. ತೆರವುಗೊಳಿಸಿ, ತೆರವುಗೊಳಿಸಿ.
ಅವೈಜ್ಞಾನಿಕವಾಗಿ ನಿರ್ಮಿಸಿದ ಡಿವೈಡರ್ ಅನ್ನ
ತೆರವುಗೊಳಿಸಿ, ತೆರವುಗೊಳಿಸಿ.
ಭಾರತ್ ಮಾತಾ ಕಿ.
ಜೈ.
ನಮಸ್ಕಾರ ಎಲ್ರಿಗೂ. ಸಾಗರ ಹೊಸನಗರ ರಸ್ತೆಯಲ್ಲಿ ಭೀಮನಕೋಣೆ ರಸ್ತೆಯಲ್ಲಿ ಗಂಗಾ ಪರಮೇಶ್ವರಿ ದೇವಸ್ಥಾನ ರಸ್ತೆಯಿಂದ ರಾಮನಗರ ರಾಮನಗರ ಬಸ್ ಸ್ಟ್ಯಾಂಡ್ವರೆಗೆ ಡಿವೈಡನ್ನು ಸರ್ಕಾರ ಹಾಕಿದೆ.
ರಾಮನಗರ ರಾಮನಗರ
ರಸ್ತೆ ತುಂಬ ಅಗಲವಾಗಿಲ್ಲ, ತುಂಬ ಕಿರಿದಾಗಿದೆ. ತುಂಬ ಕಿರಿದಾಗಿದ್ದರಿಂದ ಮಧ್ಯ ಡಿವೈಡ್ ಇರೋದ್ರಿಂದ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಂದು ಎರಡು ಆಪ್ಷನ್ಗಳಿದೆ. ಒಂದು ರಸ್ತೆ ಅಗಲ ಮಾಡಬೇಕು, ಇಲ್ಲ ಡಿವೈಡರ್ನ ತೆರವುಗೊಳಿಸಬೇಕು. ಇಲ್ಲಿ ರಸ್ತೆ ಅಗಲ ಕಡಿಮೆ ಇರೋದ್ರಿಂದ ಒಂದು ವೇಳೆ ಯಾವ್ದಾದ್ರು ಒಂದು ಕಾರ್ ನಿಂತ್ಕೊಂಡ್ರೆ ಮತ್ತೊಂದು ದೊಡ್ಡ ವಾಹನ ಹೋಗೋದು ಕಷ್ಟ ಆಗುತ್ತೆ. ರಾತ್ರಿ ಜಾನುವಾರುಗಳು ರಸ್ತೆ ಮೇಲೆ ಬಿದ್ದು ಅನೇಕ ಅಪಘಾತಗಳಾಗಿದೆ. ಕಳೆದ ನಾಲ್ಕು ತಿಂಗಳಲ್ಲಿ ಆರಿಂದ ಎಂಟು ಅಪಘಾತಗಳು ಈ ಭಾಗದಲ್ಲಿ ಆಗಿದೆ. ಆದ್ದರಿಂದ ಅವೈಜ್ಞಾನಿಕವಾಗಿ ಏನು ಹಾಕಿದ್ದಾರೆ ಈ ಡಿವೈಡರನ್ನು ಸರ್ಕಾರ ಕೂಡಲೇ ತೆರವುಗೊಳಿಸ್ಬೇಕು. ಇನ್ನು ಹದಿನೈದು ದಿನದೊಳಗೆ ತೆರವುಗೊಳಿಸ್ಬೇಕು. ಒಂದು ವೇಳೆ ತೆರವುಗೊಳಿಸದೆ ಹೋದರೆ ನಾವು ಸರ್ಕಾರ ಗಮನ ಸೆಳೀಲಿಕ್ಕೆ ಪ್ರತ್ಯೇಕ ಹೋರಾಟವನ್ನು ಮಾಡಬೇಕಾಗತ್ತೆ.
ಹೋರಾಟ.
ಆದ್ದರಿಂದ ಸ್ಥಳೀಯ ಸರ್ಕಾರ ದಯವಿಟ್ಟು ಇದನ್ನು ಗಮನಿಸಬೇಕು ಅಂತ ಸರ್ಕಾರದಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೇವೆ. ಭಾರತ್ ಮಾತಾ ಕೀ.
ನಾನು ಗಾಂಧಿನಗರ ನಿವಾಸಿ, ಭೀಮನಕೋಣೆ ರಸ್ತೆಯ ನಿವಾಸಿ ಮರಳಸಿದ್ದಪ್ಪ ಮಾತಾಡ್ತಾ ಇರೋದು. ಇದು ವಿಚಾರ ಇಷ್ಟೇ. ಈ ಅವೈಜ್ಞಾನಿಕವಾಗಿ ಹಾಕಿರ್ತಕ್ಕಂಥ ಡಿವೈಡರ್ನಿಂದ ಅನುಕೂಲಕ್ಕಿಂತ ಹೆಚ್ಚು ಅನಾನುಕೂಲನೇ ಜಾಸ್ತಿ ಆಗೋದ್ರಿಂದ ಇದನ್ನು ಕೂಡಲೇ ತೆರವುಗೊಳಿಸ್ಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ.
ಜೇಕ.
ನೀವು ಬನ್ನಿ, ಮುಂದೆ ಬನ್ನಿ, ಹೆಸರು ಹೇಳ್ಕೊಳ್ಳಿ.
ನನ್ನ ಹೆಸರು ಜಯಶ್ರೀ ಅಂತೇಳಿ. ಇಲ್ಲಿ ಮೊನ್ನೆ ಆದಲ್ಲಿಂದ ಒಂದು ನಾಲ್ಕೈದು ತುಂಬ ಅನಾಹುತಗಳಾಗಿದೆ. ಯಾವ್ದಾದ್ರು ಜೀವ ಹೋಗೋಕ್ಕಿಂತ ಮುಂಚೆ ಇದನ್ನು ತೆಗೆದ್ರೆ ಒಳ್ಳೆಯದು. ಯಾಕಂದರೆ ಇನ್ನು ಜೀವ ಹೋಗೋದೇ ಗ್ಯಾರಂಟಿ ಇದೆ. ಮೊನ್ನೆಯಿಂದ ನಾಲ್ಕೈದು ತುಂಬಾ ಆಗಿದೆ ಇಲ್ಲಿ. ತುಂಬ ಇಲ್ಲೂ ಆಗಿದೆ, ಆ ಕಡೆ ಸೈಡು ಎಲ್ಲ ತುಂಬ. ಇದು ದನಗಳಿಗೆ ಕಾಲಿಗೊಬ್ಬ ಕಾಲು ಕಟ್ಟೆ ಆಗೋಗಿತ್ತು. ಆ ಥರ ಎಲ್ಲ ಅನಾಹುತಗಳಾಗಿದೆ. ನೆಕ್ಸ್ಟ್ ಇದು ಜೀವಕ್ಕೆ ಹಾನಿ ಆಗದಿದ್ದಂಗೆ ಸರ್ಕಾರ ನೋಡ್ಕೋಬೇಕು, ತೆಗಿಬೇಕು ಅಷ್ಟೇ, ತೆಗಿಸ್ಬೇಕಂತ ಅದೇ ಹಾಂ ಕೇಳ್ಕೊಂತೀವಿ ಅಷ್ಟೇ.
ನಾಲ್ಕೈದು ನಾಲ್ಕೈದು ಕಾರ್ ಆಕ್ಸಿಡೆಂಟ್ ಆತು ಈಗ.
ತುಂಬ ಜನ ಇದ್ದಾರೆ, ಯಾರು ಇವಾಗ ಸ್ವಲ್ಪ ಕಮ್ಮಿ ಇದ್ದಾರೆ ಜನ, ತುಂಬ ಜನ ಎಲ್ಲ ಬರ್ತಾರೆ ಕರೆದ್ರೆ.
ಸಾಕು ಸದ್ಯಕ್ಕೆ ಸಾಕ್ರಿ.
ಸದ್ಯಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಇಲ್ಲಿ ಎರಡು ಮೂರು ಶಾಲೆಗಳಿದೆ. ಶಾಲೆ ಮಕ್ಕಳೆಲ್ಲ ಇಲ್ಲಿ ಓಡಾಡ್ತಾ ಇರ್ತಾರೆ. ಅವರಿಗೆ ಸೈಡಿಗೆ ಹೋಗೋಣ ಅಂದರೆ ಅಲ್ಲಿ ಮಣ್ಣು ಗಿಣ್ಣೆಲ್ಲ ಇರುತ್ತೆ ಮತ್ತು ಕೆಳಗಡೆ ರೋಡ್ ಹತ್ರನೇ ಹೋಗ್ತಾ ಇರ್ತಾರೆ. ಓವರ್ಟೇಕ್ ಮಾಡ್ಕೊಂಡು ಬರೋರು ತುಂಬ ಜನ ಇದ್ದಾರೆ ಈ ರೋಡಲ್ಲಿ. ಎಲ್ಲರೂ ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ, ಇರೋದೇ ಒಂದು ಎರಡು ಮಕ್ಕಳೀಗ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ರೋಡ್ ಅಗಲ ಮಾಡೋದೇ ಒಳ್ಳೆಯದು. ಇಲ್ಲಾಂದರೆ ಇದು ಡಿವೈಡರ್ ತೆಗಿಬೇಕು ಅಷ್ಟೇ.
ಸರಿ.
ನಲ್ವತ್ತೈದು ವರ್ಷದಿಂದ ಇಲ್ಲಿ ನಾವು ಆಕ್ಸಿಡೆಂಟ್
ಎಲ್ಲರಿಗೂ ನಮಸ್ಕಾರ. ಇದು ಈ ಕೆಲಸ ಒಂದು ಅವೈಜ್ಞಾನಿಕ ಕೆಲಸ. ಈ ಕೆಲಸ ಮಾ ಡಿವೈಡರ್ ಹಾಕಬೇಕು. ಹಾಕ್ಬೇಕಾದ್ರೆ ಯಾವಾಗ ಅಂದರೆ ರೋಡನ್ನು ಅಗಲ ಮಾಡಿ ಡಿವೈಡರ್ ಹಾಕಬೇಕಿತ್ತು. ಹಾಕಿ ಹಾಕಿದರೆ ಒಂದು ಓಡಾಡೋಕ್ಕೆ ಅನುಕೂಲ ಆಗೋದು. ಆಮೇಲೆ ಏನಾಗಿದೆ, ಸ್ಥಳೀಯ ಜನರಿಗೆ ಗೊತ್ತಿದೆ ಇಂಥಲ್ಲಿ ಡಿವೈಡರ್ ಇದೆ ಅಂತೇಳಿ, ಲೈಕ್ ಡೈಲಿ ಡೈಲಿ ಓಡೋರಿಗೆ ಗೊತ್ತಾಗಿದೆ. ಹೊರಗಡೆಯಿಂದ ಬಂದವ್ರಿಗೆ ಯಾರಿಗೂ ಇಲ್ಲಿ ಡಿವೈಡರ್ ಇದೆ ಅನ್ನೋದು ಗೊತ್ತೇ ಇಲ್ಲ. ಒಂದು ನಮ್ಮದು ಪ್ರಮುಖ ಬೇಡಿಕೆ ಫಸ್ಟು ಈ ಡಿವೈಡರ್ನ ತೆಗಿಬೇಕು. ತೆಗಿಯೋಕ್ಕೆ ತೆಗಿಯ ಯಾವಾಗ ತೆಗಿ ಅಲ್ಲಿ ತನಕನೂ ಇದು ಫುಲ್ ಅವೇರ್ನೆಸ್ ಹಾಕ್ಬೇಕು. ಒಂದು ಇಲ್ಲ ಲೈಟ್ ಹಾಕಿ, ರೇಡಿಯಂ ಕಲರ್ ಹಾಕಿ, ವೆಹಿಕಲ್ ಅಲ್ಲಿಂದ ಬರ್ತೀರಂದ್ರೆ ಇಲ್ಲಿ ಡಿವೈಡರ್ ಇದೆ ಅಂತ ಜನರಿಗೆ ಗೊತ್ತಾಗಬೇಕು ಇದಕ್ಕೆ. ಆಮೇಲೆ ಪ್ರಾಣಿಗಳಂದರೆ ದನ ದನಕರುಗಳಿಗೆ ಭಾಳ ತೊಂದರೆ ಆಗಿದೆ. ಸುಮಾರು ದನಕರುಗಳು ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರ್ಕೊಂಡು ಹೋಗಿದ್ದಾವೆ. ತಕ್ಷಣ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಇಲ್ಲ ಅಂದರೆ ನಾವು ಇಲ್ಲಿ ರೋಡ್ ಬಂದ್ ಮಾಡಿ ಅರ್ಧ ದಿವಸ ಬಂದ್ ಮಾಡ್ತೀವಿ. ಆಮೇಲೆ ಅದು ಯಾರು ಬರ್ತಾರೆ ಬರಲಿ, ನೋಡ್ಕೊಳ್ತೀವಿ. ನಮಸ್ಕಾರ.
ನನ್ನ ಹೆಸರು ಸುರೇಶ್ ಕಂಬಳಿ ಅಂತೇಳಿ, ಸ್ಥಳೀಯ ನಿವಾಸಿ. ಇಲ್ಲಿ ಏನು ಈ ಚಿಕ್ಕ ರೋಡಿಗೆ ಒಂದು ಡಿವೈಡರ್ನ ಹಾಕಿದ್ದಾರೆ, ಇದು ತುಂಬ ಅನಾನುಕೂಲ ಆಗಿದೆ. ಅನುಕೂಲಕ್ಕಿಂತ ಹೆಚ್ಚಿಗೆ ಅನಾನುಕೂಲನೇ ಜಾಸ್ತಿ ಆಗ್ತಾಯಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಅನಾಹುತ ಅಪಘಾತಗಳಾಗ್ತಾ ಆಗ್ತಾ ಇರೋದ್ರಿಂದ ಈ ಇದನ್ನು ಗಮನಿಸಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ಇದನ್ನು ಸ್ಥಳೀಯವಾಗಿ ಗಮನಿಸಿ ಇದನ್ನು ತೆರವುಗೊಳಿಸಬೇಕು. ಇಲ್ಲ ಅಂತ ಹೇಳಿದರೆ ರಸ್ತೆಯನ್ನು ಅಗಲ ಮಾಡಿ ಅಗಲ ಮಾಡಿಕೊಡ್ಬೇಕು. ಇಲ್ದಿದ್ರೆ ಇಲ್ಲಿ ತುಂಬ ಅನಾಹುತಗಳು, ಹೆಚ್ಚಿನ ರೀತಿಯಲ್ಲಿ ಅನಾಹುತ ಆಗೋಕ್ಕಿಂತ ಮುಂಚೆನೇ ಇದನ್ನು ಸರ್ಕಾರ, ರಾಜ್ಯ ಮಟ್ಟದ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಈ ಭಾಗದ ಎಲ್ಲ ಜನತೆಗೂ ನಮಸ್ಕರಿಸುವ ಜೊತೆಗೆ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಎರಡು ಮಾತಾಡಬೇಕು ಅಂತೇಳಿ ಸ್ಥಳೀಯರು ಒತ್ತಾಯದ ಮುಖಾಂತರ ನಾನು ಕೂಡ ನೆರೆಯ ಗ್ರಾಮದವನೇ ಆದ ಆದ್ದರಿಂದ ಇದು ನಮಗೆ ಅತ್ಯವಶ್ಯಕತೆ, ಪ್ರತಿನಿತ್ಯ ಚಲಿಸುವಂಥ ಮಾರ್ಗ ಕೂಡ ಹೌದು. ಆದ್ದರಿಂದ ನನ್ನ ಪ್ರಯಾಣದಲ್ಲಿ ನಾನೇ ಕೂಡ ಎಷ್ಟೋ ಸರಿ ಈ ಡಿವೈಡರಿಗೆ ಹೊಡೆಯುವಂಥ ಪರಿಸ್ಥಿತಿ ಬಂದಿತ್ತು. ಅದು ಈ ಇದನ್ನು ನಾನು ನಾನೇ ಸ್ವತಃ ಅನುಭವಿಸೋದ್ರಿಂದ ಈ ವಿಚಾರವನ್ನು ತಕ್ಷಣ ಸರ್ಕಾರ ಮನದಟ್ಟು ಮಾಡಿಕೊಂಡು ಈ ಡಿವೈಡರನ್ನು ವಿಸ್ತಾರಗೊಳಿಸಬೇಕು. ಇಲ್ಲವಾದಲ್ಲಿ ಡಿವೈಡರ್ನ ಮುಖ ಸಮ್ ಸಮ್ಮುಖದಲ್ಲಿ ವಾಹನಗಳು ಬರುವಾಗ ಅದರ ಗುರುತನ್ನು ತೋರಿಸುವ ರೀತಿಯಲ್ಲಿ ಯಾವುದಾದರೂ ಒಂದು ಸಂಕೇತ ಅದಕ್ಕೆ ಅಳವಡಿಸಬೇಕು ಅಂತ ಹೇಳ್ತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರಿ ತೆಗಿಸಿ.
ಬುದ್ಧಿವಂತರು.
ನಲ್ವತ್ತೈದು ವರ್ಷ ಆಯ್ತು. ಈ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿಲ್ಲ.
ಹಾ.
ಈಗ ಆಗ್ತಾ ಇದಾವೆ.
ಮುಂಚೆ ಮುಂಚೆ ಈಗಲ್ಲ, ಮುಂಚೆ
ಅಯ್ಯೋ
ಅಲ್ಲ, ನೀವು ಮೈಕ್ ಇಲ್ಲೇ ಕೊಟ್ಬಿಡ್ರಿ, ಇಲ್ಲ ಅಂದ್ರೆ
ಅಯ್ಯಪ್ಪ ಬನ್ನಿ.
ಬರ.
ಮುಂಚೆ
ಇಲ್ಲ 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 ಎಡಿಟ್ ಮಾಡ್ತಾರೆ ಬಿಡಿ, ಏನ್ ತೊಂದ್ರೆ ಇಲ್ಲ, ಆಫ್ ಮಾಡಿದಾರೆ.
ಮಾನ್ಯ ಸರ್ಕಾರಕ್ಕೆ ಸಾಗರದ ಗಾಂಧಿನಗರ ಭೀಮನಕೋಣೆ ರಸ್ತೆಯ ನಾಗರಿಕರ ವಿನಂತಿ. ಅವೈಜ್ಞಾನಿಕವಾಗಿ ನಿರ್ಮಿಸಿರುವಂಥ ಡಿವೈಡರಿಗೆ ಬಣ್ಣ ಇಲ್ಲ, ಲೈಟ್ ಇಲ್ಲ, ರೇಡಿಯಂ ಇಲ್ಲ. ಎಷ್ಟೋ ಜನ ಓಡಾಡುವಂಥ ಜನಗಳು ಆ ಡಿವೈಡರ್ ಇದೆ ಅಂತ ಗೊತ್ತಿಲ್ಲದೇ ಆಕ್ಸಿಡೆಂಟ್ಗಳಾಗಿದ್ದಾವೆ.
ರೋಡು ಡಿವೈಡರ್ ಒಂದೇ ಥರ ಕಾಣಿಸ್ತಾ ಇದೆ.
ಯಾವುದೇ ವಾಹನ ಬಂದರೂ ಇಲ್ಲಿ ಲೈಟ್ ಇಲ್ದಲೇ, ಸಂಖ್ಯೆ ರೇಡಿಯಂ ಸಂಕೇತ ಇಲ್ದಲೇ, ಬಣ್ಣ ಇಲ್ಲದೇ ಅಪಘಾತಗಳನ್ನು ಅನುಭವಿಸಿ ನ ಶಾಪ ಹಾಕುತ್ತಾ ಹೋಗುತ್ತಿದ್ದಾರೆ. ದನಗಳು ಅವ್ರ ಜಪ್ಪ ಹೋಗುವ ವಾಹನಗಳು ಅವ್ರ ಕಾಲ ಮೇಲೆಲ್ಲ ಹತ್ತಿ ಕಾಲೆಲ್ಲ ಮುರ್ಕೊಂಡು ಇದೆಲ್ಲ ಆಗಿದೆ. ಆದ್ದರಿಂದ ಸರ್ಕಾರವು ಕೂಡಲೇ ಇದರ ಬಗ್ಗೆ ಗಮನ ಹರಿಸಿ ಈ ಅಪ್ ಈ ಅವೈಜ್ಞಾನಿಕ ಡಿವೈಡರಿಗೆ ಇಲ್ಲ ತೆರವುಗೊಳಿಸಿ, ಇಲ್ಲ ಅಂದರೆ ಅದಕ್ಕೆ ಸೂಕ್ಷ್ಮ ಸೂಕ್ಷ್ಮವಾದ ಕ್ರಮಗಳನ್ನು ವ್ಯವಸ್ಥೆ ಮಾಡಿ ಜನಗಳಿಗೆ ಗೊತ್ತಾಗುವ ಹಾಗೆ ನಿರ್ವಹಿಸಬೇಕೆಂದು ನಮ್ಮ ಈ ಗಾಂಧಿನಗರ ಭೀಮನಕೋಣೆ ರಸ್ತೆಯ ನಾಗರಿಕರ ವಿನಂತಿ. ಇದು ಶಾಂತಿಯುತವಾಗಿ ನಡೆಯುತ್ತಿರುವ ವಿನಂತಿ. ಮುಂದೆ ಉಗ್ರ ಹೋರಾಟವನ್ನು ಮಾಡಲು ಸಿದ್ಧರಿದ್ದೇವೆ. ಇದನ್ನು ಗಮನಿಸಬೇಕಾಗಿ ವಿನಂತಿ.
ಓ,
ಧನ್ಯವಾದಗಳು.
ಓದ್ತಾರೆ, ಇಲ್ಲಿ ಓದ್ರಿ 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 ಓದ್ರಿ.
ಇವರಿಗೆ ಸಹಾಯಕ ಕಾರ್ಯಪಾಲ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ, ಸಾಗರ.
ಇಲ್ಲಿ ಬಂದಿದಾರ ಇಲ್ಲಿ?
ಇಲ್ಲ ಅಲ್ಲ, ನಾವು ಅಲ್ಲೋ ಕೊಡೋಣ, ಇದು ಇಲ್ಲಿ ಜನಕ್ಕೆ ಗೊತ್ತಾಗಲಿ.
ಅಲ್ಲ ಅಲ್ಲ ಕೊಡೋಣ.
ಇಲ್ಲಿ ಮಾನ್ಯರೇ, ಸಾಗರ ನಗರದ ಭೀಮಕೋಣೆ ರಸ್ತೆಯಲ್ಲಿ ಹಾಕಿದ ಅವೈಜ್ಞಾನಿಕ ಡಿವೈಡರ್ ತೆರವುಗೊಳಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಗರ ಹೊಸನಗರ ಮುಖ್ಯ ರಸ್ತೆಯ ಗಂಗಾ ಪರಮೇಶ್ವರಿ ದೇವಸ್ಥಾನದಿಂದ ರಾಮನಗರ ಬಸ್ ನಿಲ್ದಾಣ ನಿಲ್ದಾಣದವರೆಗೆ ಹಾಕಿದ ಡಿವೈಡರ್ ಅವೈಜ್ಞಾನಿಕವಾಗಿದೆ.
ನನ್ನ ಬರ್ತದೆ.
ರಸ್ತೆಯು ಕಿರಿದಾಗಿದ್ದು ಮಧ್ಯದಲ್ಲಿ ಡಿವೈಡರ್ ಇದೆ.
ಕಳೆದ ನಾಲ್ಕು ತಿಂಗಳಿಂದ ರಸ್ತೆ ಕಿರಿದಾಗಿದ್ದರಿಂದ ನಾಲ್ಕಾರು ಅಪಘಾತಗಳು ಸಂಭವಿಸಿದೆ. ಒಂದು ಮಗ್ಗಲಲ್ಲಿ ವಾಹನ ಪಾರ್ಕಿಂಗ್ ಮಾಡಿದಲ್ಲಿ ಮತ್ತೊಂದು ದೊಡ್ಡ ವಾಹನ ಹೋಗಲು ತುಂಬ ಅಡಚಣೆಯಾಗುತ್ತಿದೆ. ರಸ್ತೆಯಲ್ಲಿ ಬೆಳಕಿನ ವ್ಯವಸ್ಥೆಯೂ ಸಮರ್ಪಕವಾಗಿಲ್ಲ. ಸಂಜೆ ಆರು ಗಂಟೆಯಿಂದ ಜನಸಂದಣಿ ಈ ರಸ್ತೆಯಲ್ಲಿ ಜಾಸ್ತಿ ಆಗಿರುತ್ತದೆ. ಓಡಾಟಕ್ಕೆ ಜಾಗ ಸಾಲದಾಗಿದೆ. ಆದ್ದರಿಂದ ಅವೈಜ್ಞಾನಿಕವಾಗಿ ಹಾಕಿದ ಡಿವೈಡರನ್ನು ತೆರವುಗೊಳಿಸಿ ಈ ರಸ್ತೆಯನ್ನು ಅಪಘಾತ ಮುಕ್ತವಾಗಿ ಮಾಡಲು ವಿನಂತಿಸಿದೆ. ಇನ್ನು ಹದಿನೈದು ದಿನದ ಒಳಗೆ ತೆರವುಗೊಳಿಸಬೇಕು. ಇಲ್ಲವಾದಲ್ಲಿ ಅನಿವಾರ್ಯವಾಗಿ ಪ್ರತಿಭಟನೆ, ಹೋರಾಟ, ರಸ್ತೆ ತಡೆಯಂತಹ ಹೋರಾಟವನ್ನು ಮಾಡುತ್ತೇವೆ. ನಮ್ಮ ಮನವಿಯನ್ನು ಗಮನಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಳ್ಳಲು ವಿನಂತಿಸುತ್ತೇವೆ. ಧನ್ಯವಾದಗಳು. ಭೀಮನಕೋಣೆ ರಸ್ತೆ ನಿವಾಸಿಗಳು. ಒಂದೇ ಅವೈಜ್ಞಾನಿಕ ಡಿವೈಡರ್ ಅನ್ನು
ಮಾತರಂ. ತೆರವುಗೊಳಿಸಿ, ತೆರವುಗೊಳಿಸಿ,
ಅವೈಜ್ಞಾನಿಕ ಡಿವೈಡರ್ ಅನ್ನು
ತೆರವುಗೊಳಿಸಿ, ತೆರವುಗೊಳಿಸಿ.
ಭೀಮನಕೋಣೆ ರಸ್ತೆ ನಾಗರಿಕರ ಹೋರಾಟಕ್ಕೆ
ಜೈವಾಗಲಿ.
ಎ ಸಿ ಇರುತ್ತೆ. ನಮ್ಮ ಜೊತೆ ನಾಲ್ಕೆಂಟು ಜನ ಬನ್ನಿ, ಹೋಗಿ ಒಂಚೂರು ಕೊಟ್ಟು ಬರೋಣ. ಇಲ್ಲ, ಮನೆಗೆ ಹೋಗೋಣ.
ಡಿವೈಡ್ರು ನಿನ್ನೆ ಒಂದು, ಅದೇ ನಿನ್ನೆ ಒಂದು ಆಕ್ಸಿಡೆಂಟ್ ಮರ್ರ ರಾತ್ರಿ.
ನೀವು ಹೇಳ್ಬೇಕು, ನಾವೆಲ್ಲ ಮಾತಾಡ. ಸರ್, ಒಂದು ಎರಡು ನಿಮಿಷ ಬನ್ನಿ.
ಕಿ ಭಾರತ್ ಮಾತಾ ಕಿ.
ಜೈ.
ಜೈ.
ರಸ್ತೆಗೆ ಅವೈಜ್ಞಾನಿಕವಾಗಿ ಡಿವೈಡರ್ ನಿರ್ಮಿಸುವುದನ್ನು ತೆರವುಗೊಳಿಸಿ, ತೆರವುಗೊಳಿಸಿ,
ತೆರವುಗೊಳಿಸಿ, ತೆರವುಗೊಳಿಸಿ,
ಅವೈಜ್ಞಾನಿಕವಾಗಿ ನಿರ್ಮಿಸಿದ ಡಿವೈಡರ್ ಅನ್ನು
ತೆರವುಗೊಳಿಸಿ, ತೆರವುಗೊಳಿಸಿ.
ತೆರವುಗೊಳಿಸಿ, ತೆರವುಗೊಳಿಸಿ,
ಒಂದು ಎರಡು ನಿಮಿಷ ಬನ್ನಿ ಅಕ್ಕ, ಎರಡೇ ನಿಮಿಷ ಬನ್ನಿ, ಅಡ್ಡಿಲ್ಲ ಬನ್ನಿ, ಎರಡೇ ನಿಮಿಷ.
ತೆರವುಗೊಳಿಸಿ, ತೆರವುಗೊಳಿಸಿ,
ತೆರವುಗೊಳಿಸಿ, ತೆರವುಗೊಳಿಸಿ,
ಅವೈಜ್ಞಾನಿಕವಾಗಿ ನಿರ್ಮಿಸಿದ ಡಿವೈಡರ್ ಅನ್ನು,
ತೆರವುಗೊಳಿಸಿ, ತೆರವುಗೊಳಿಸಿ.
ತೆರವುಗೊಳಿಸಿ, ತೆರವುಗೊಳಿಸಿ. ಸ್ವಲ್ಪ ಚೂರು ಹೀಗೆ. ಹಾ,
ಅಪಘಾತಕ್ಕೆ ಕಾರಣವಾಗುತ್ತಿರುವ ಡಿವೈಡರ್ ಅನ್ನು,
ತೆರವುಗೊಳಿಸಿ, ತೆರವುಗೊಳಿಸಿ.
ಅಪಘಾತಕ್ಕೆ ಕಾರಣವಾಗುತ್ತಿರುವ ಡಿವೈಡರ್ ಅನ್ನು
ಸರ್, ಒಂದು ಎರಡು ನಿಮಿಷ ಬನ್ನಿ. ತೆರವುಗೊಳಿಸಿ, ತೆರವುಗೊಳಿಸಿ.
ಭೀಮನಕೋಣೆ ರಸ್ತೆಯ ಜನಪರ ಹೋರಾಟಕ್ಕೆ, ಭೀಮನಕೋಣೆ ರಸ್ತೆ ನಾಗರಿಕರಿಂದ ಹೋರಾಡುತ್ತಿರುವ ಜನಪರ ಹೋರಾಟಕ್ಕೆ,
ಜೈವಾಗಲಿ, ಜೈವಾಗಲಿ,
ಜಯವಾಗಲಿ, ಜಯವಾಗಲಿ.
ಜೈವಾಗಲಿ.
ಅಪಘಾತಕ್ಕೆ ಅನುವು ಮಾಡುತ್ತ ಮಾಡಿ ಮಾಡಿಕೊಡುತ್ತಿರುವ ಡಿವೈಡರ್ ಅನ್ನು
ತೆರವುಗೊಳಿಸಿ, ತೆರವುಗೊಳಿಸಿ.
ತೆರವುಗೊಳಿಸಿ, ತೆರವುಗೊಳಿಸಿ. ಸರ್, ಒಂದು ಎರಡು ನಿಮಿಷ ಬನ್ನಿ.
ಏ ರಂಜನ್ ಬಾಯ್ಲ್.
ಅವ್ರ ಹತ್ರ ಮಾತ್ರ.
ಹಾ, ಡೈಲಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಕಣೋ, ನಿನ್ನೆನೂ ಒಂದಾಗಿದೆ ಅಲ್ಲಿ. ಹಂಗಾಗಿ
ಬನ್ನಿ ವಸಂತಣ್ಣ, ನಮ್ದೆಲ್ಲ ಆಗಿದೆ.
ಆಗಿದೆ ಅಲ್ಲಿ, ಆಗಿದೆ.
ಆ ಸರ್ಕೆಲ್ಲ ಮಾತಾಡಿ.
ಹಲೋ, ಇದು ಡಿವೈಡ್ರಿಂದ ನಮಗೆ ಬಾ ಟರ್ನಿಂಗ್ ಗಿರ್ನಿಂಗ್ ಭಾರಿ ತೊಂದರೆ ಆಗ್ತಾಯಿದೆ. ಭಾರಿ ಫಾಸ್ಟಲ್ಲಿ ಬರ್ತಾ ಇದ್ದಾವೆ ವೆಹಿಕಲ್ಗಳು. ಅದು ಬೈಕ್ ಗೀಕ್ ಬಂದು ಕೂಡ ನಮ್ಮ ಟರ್ನಿಂಗಲ್ಲಿ ಭಾರಿ ತೊಂದರೆ ಆಗುತ್ತೆ. ಹಾಗಿದ್ದರಿಂದ ಇದನ್ನು ತೆಗೆಸಬೇಕಾಗಿ ವಿನಂತಿ.
ರಸ್ತೆ ಅಗಲ ಕಡಿಮೆ ಇದೆ,
ಆ ರಸ್ತೆ ಅಗಲ ಭಾರಿ ಕಡಿಮೆ ಇರೋದ್ರಿಂದ ಆ ಕಡೆ ಈ ಕಡೆ ವಾಹನಗಳು ನಿಲ್ಲಿಸ್ತಾರೆ. ಅವ್ರ ಮ ಅವ್ರ ಮನೆ ವಾಹನಗಳನ್ನು ಅವ್ರ ಮನೆ ಮುಂದೆ ನಿಲ್ಲಿಸ್ತಾರೆ. ರಸ್ತೆ ಅರ್ಧ ಆಗಿದೆ, ಹಾಗಾಗಿ ಭಾರಿ ತೊಂದರೆ ಆಗ್ತಾಯಿದೆ. ಮೊದಲಿದ್ದಂಗೆ ಇದ್ದರೆ ಒಂದು ಪಟ್ಟೆ ಎಳೆದ್ರೆ ಸಾಕು, ನಾವು ಇದು ಮಾಡ್ಕೊತೀವಿ. ಹಾಂ, ಸರಿ sir, okay, thank you. Government ಇದ್ರ ಬಗ್ಗೆ
ಗಮನ ಕೊಡಬೇಕು ರಂಜನ್. ನಮ್ದು ಆಯ್ತು,
ಎಲ್ರಿಗೂ ನಮಸ್ಕಾರ. ಈ ಒಂದು ಡಿವೈಡ್ರಿಂದ ಇತ್ತೀಚಿನ ದಿನಗಳಲ್ಲಿ ತುಂಬ ಅನಾಹುತಗಳು ಕಂಡು ಬರ್ತಾಯಿದೆ. ಇಲ್ಲಿನ ನಿವಾಸಿಗಳು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರೋದೇನಪ್ಪ ಅಂದರೆ, ಆದಷ್ಟು ಬೇಗ ಇದಕ್ಕೆ ಒಂದು ಲೈಟಿನ ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂದರೆ ಇದನ್ನು ತೆರವುಗೊಳಿಸ್ಬೇಕು, ರೇಡಿಯಂ ರಿಫ್ಲೆಕ್ಟರ್ ಲೈಟ್ಗಳನ್ನು ಹಾಕಬೇಕು. ರಾತ್ರಿ ಹೊತ್ತುಗಳು ಇತ್ತೀಚಿನ ದಿನಗಳಲ್ಲಿ ಮಳೆ ಜಾಸ್ತಿ ಇದ್ದರಿಂದ ಬೇಗ ಕತ್ತಲಾಗ್ತಾ ಇತ್ತು. ದನಗಳು ಎಮ್ಮೆಗಳು ಎಲ್ಲ ರಸ್ತೆಯಲ್ಲೇ ಓಡಾಡ್ತಾ ಇರ್ತವೆ. ಅದನ್ನೆಲ್ಲ ನೋಡ್ತಾ ಇರ್ತೀವಿ ನಾವು ಹಗಲು. ಅದನ್ನು ಗಮನಿಸ್ಕೊಂಡು ಸಂಜೆ ಹೊತ್ತಲ್ಲಿ ನಾವು ಗಾಡಿ ಹೊಡೆಯೋಂಥ ಪರಿಸ್ಥಿತಿ ಇತ್ತು. ಅಂಥದ್ರಲ್ಲೂ ಎಮ್ಮೆ ದನ ಎಲ್ಲ ರಸ್ತೆ ಮೇಲೆ ಮಲಗಿದ್ರೆ ಕಾಣ್ತಿರ್ಲಿಲ್ಲ. ಅನಾಹುತಗಳು ಭಾರಿ ಆಗಿದೆ. ಅದರಿಂದ ಬೇಸತ್ತಂಥ ಇಲ್ಲಿನ ಜನಗಳು ಇವತ್ತೊಂದು ತೀರ್ಮಾನ ಕೈಗೊಂಡು ಒಂದು ಪ್ರೆಸ್ ರಿಪೋ ಇದು ರಿಪೋರ್ಟ್ ಮಾಡಬೇಕು ಅಂತ ಹೇಳಿ ಇಲ್ಲೆಲ್ಲ ಜನ ಸೇರ್ಕೊಂಡಿದ್ದೀವಿ. ದಯವಿಟ್ಟು ಇದನ್ನು ಗಮನ ಹರಿಸಿ ಅಧಿಕಾರಿಗಳು ಆದಷ್ಟು ಬೇಗ ಇದಕ್ಕೊಂದು ಕ್ರಮ ಕೈಗೊಳ್ಳಬೇಕು. ಇಲ್ಲಿನ ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ದೊಡ್ಡ ಅನಾಹುತ ಆಗದೇ ಇರೋ ಅಂಥ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡ್ಬೇಕು ಅಂತ ಇಲ್ಲಿನ ಸಾರ್ವಜನಿಕರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ತೊಂದರೆ ಆಗುತ್ತೆ.
ಹ್ಮ್.
ಈ ಮೇನ್ ರೋಡಲ್ಲಿ ಏನಾಗ್ತಾ ಇದೆ ಅಂದರೆ, ರಾತ್ರಿ ಹೊತ್ತು ಟಿಪ್ಪರ್ಗಳೆಲ್ಲ ನಿಲ್ಲಿಸಿರ್ತಾರೆ ಕೆಲವೊಂದು. ಆವಾಗ ಮತ್ತೊಂದು ವೆಹಿಕಲ್ಲು ಪಾಸ್ ಆಗಲ್ಲ, ಭಾಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ದಯಮಾಡಿ ಈ ಡಿವೈಡರನ್ನು ತೆಗೆಸಿ ಇದಕ್ಕೆ ಪಟ್ಟೆ ಹಾಕಿಕೊಡಿ ಅಂತ ಹೇಳಿ ನಾವು ದಯವಿಟ್ಟು ವಿನಂತಿಸ್ಕೊಳ್ತಾ ಇದ್ದೀವಿ.
ಸಾಕು.